Saregamapa ಗ್ರ್ಯಾಂಡ್ ಫಿನಾಲೆ ವಿಜೇತೆಯಾಗಿರುವಂತ ಶಿವಾನಿ ಅವರಿಗೆ ಎಷ್ಟು ದುಡ್ಡು ಸಿಕ್ಕಿದೆ, ಏನ್ ಗಿಫ್ಟ್ ಸಿಕ್ಕಿದೆ ಅಂತ ನೋಡೋಣ. ತುಂಬಾ ಚೆನ್ನಾಗಿ ಹಾಡನ್ನ ಆಡಿದ್ರು ಶಿವಾನಿ. ಶಿವನಿಗೆ ಇಷ್ಟವಾಗುವ ರೀತಿಯ ಹಾಡನ್ನ ಆಡ್ತಾರೆ, ಶಿವನನ್ನೇ ಒಲಿಸಿ ಬಿಡ್ತಾರೆ, ಆ ರೀತಿಯ ಒಂದು ಹಾಡನ್ನ ಆಡಿದ್ರು ಗ್ರ್ಯಾಂಡ್ ಫಿನಾಲೆಯಲ್ಲಿ. ಜಡ್ಜಸ್ ಗಳಂತೂ ಫುಲ್ ಇಂಪ್ರೆಸ್ ಆಗಿ ಹೋಗ್ತಾರೆ. ವೀಕ್ಷಕರು ಕೂಡ ಅಷ್ಟೇನೆ ಶಿವಾನಿ ಹಾಡನ್ನ ಕೇಳಿ ಕಂಪ್ಲೀಟ್ ಆಗಿ ಸಾಫ್ಟ್ ಆಗ್ಬಿಡ್ತಾರೆ. ಸೊ ಅಷ್ಟು ಚೆನ್ನಾಗಿತ್ತು ಶಿವನ ಮೇಲೆ ಆಡಿದಂತ ಹಾಡುಗಳು. ಸೊ ಫೈನಲಿ ಶಿವಾನಿ ಅವರೇ ಗೆಲ್ತಾರೆ. ಸೆಕೆಂಡ್ ಪ್ಲೇಸ್ ಆರಾಧ್ಯ ಅವರಿಗೆ, ಮೂರನೇ ಸ್ಥಾನ ರಶ್ಮಿ ಅವರಿಗೆ, ನಂತರದಲ್ಲಿ ಬಾಳು ಬೆಳಗುಂದಿ ದ್ಯಾಮೇಶ. ತುಂಬಾ ಚೆನ್ನಾಗಿ ಶಿವಾನಿ ಪರ್ಫಾರ್ಮೆನ್ಸ್ ನೀಡಿದ್ರು. ಅವರಿಗೆ ಮೊದಲ ಪ್ರೈಸ್ ನಂತೆ ಒಂದು ಸ್ಪಾನ್ಸರ್ ಮೂಲಕ ಹದಿನೈದು ಲಕ್ಷ, ನಂತರದಲ್ಲಿ ಒಂದು ಸ್ವಿಫ್ಟ್ ಕಾರ್ ಸುಮಾರು ಬೆಲೆ ಬಾಳುವಂತ ಒಂದು ಹತ್ತು ಲಕ್ಷ. ಸೊ ಹೀಗೆ ದುಡ್ಡು ಕೂಡ ಸಿಕ್ಕಿದೆ. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿದಂತ ಕಾರಣ ಶಿವಾನಿ ಅವರು ವಿಜೇತರಾಗ್ತಾರೆ. ಇನ್ನ ಎರಡನೇ ಸ್ಥಾನ ಪಡೆದುಕೊಂಡಂತ ಆರಾಧ್ಯ ಪುಟ್ಟ ಹುಡುಗಿ, ತುಂಬಾ ಚೆನ್ನಾಗಿ ಅಮೋಘನ ಜೊತೆ ಒಂದು ಜೋಡಿಯಾಗಿ ಆರಾಧ್ಯ ಅವರು ಕೂಡ ಆಡ್ತಾ ಇದ್ರು. ಸೊ ಅವ್ರಿಗೂ ಕೂಡ ಪ್ರೈಸ್ ಅಮೌಂಟ್ ಅಂತ ಒಂದು ಹತ್ತು ಲಕ್ಷ ಸಿಕ್ಕಿದೆ. ತುಂಬಾ ಅದ್ಭುತವಾದಂತ ಸಿಂಗರ್ಸ್ ಈ ಒಂದು ಸೀಸನ್ ನಲ್ಲಿ ಇದ್ರು. ಎಲ್ರಿಗೂ ಕೂಡ ಇಷ್ಟ ಆಯ್ತು, ತುಂಬಾನೇ ಎಂಜಾಯ್ ಮಾಡಿದ್ರು. ಚೆನ್ನಾಗಿ ಗ್ರ್ಯಾಂಡ್ ಫಿನಾಲೆ ಅಂತ ಸೂಪರ್ ಆಗಿ ನಡೆಸ್ಕೊಟ್ರು ಅನುಶ್ರೀ ಅವರಿನ. ಜಡ್ಜಸ್ಗಳು ವಿ ಪಿ ಸರ್, ಅರ್ಜುನ್ ಜನ್ಯ ಮತ್ತೆ ರಾಜೇಶ್ ಕೃಷ್ಣನ್ ಅವರನ್ನ ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ರು. ಇನ್ನ ನೆಕ್ಸ್ಟ್ ಮುಂದಿನ ವರ್ಷದ ತನಕ ಕಾಯಲೇಬೇಕು. ಈಗ ಬೇರೆ ಬೇರೆ ಶೋಗಳು ಪ್ರಸಾರವಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಈಗ ಸರಿಗಮಪ ಮುಗೀತಲ್ಲ, ಮಹಾನಟಿ ಕೂಡ ಶುರುವಾಗ್ತದೆ. ನಿಮ್ಗೂ ಕೂಡ ಇಷ್ಟ ಆಯ್ತಾ ಶಿವಾನಿ ಗೆದ್ದಿದ್ದು? ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮಾತ್ರ ಮರಿಬೇಡಿ.